ಅವ್ರನ್ನ ಸಿಕ್ಕಾಪಟ್ಟೆ ಫೀಲ್ ಮಾಡ್ತಾ ಇದ್ದೀರಾ? ಅವರ ಹೆಸರು ನಿಮ್ಮ ಮೈಂಡಲ್ಲಿ ಸಡನ್ನಾಗಿ ಬರ್ತಾ ಇದೆಯಾ? ಅಥವಾ ಅವರ ನೆನಪುಗಳು ನಿಮಗೆ ಬರ್ತಾ ಇದೆಯಾ? ಎಲ್ಲ ಒಂದು ಸ್ಟ್ರೇಂಜ್ ಆಗಿರುವಂಥ ಒಂದು ಎಮೋಷ್ನಲ್ ಪುಲ್ ಅವ್ರ ಕಡೆಗೆ ಫೀಲ್ ಆಗ್ತಿದೆಯಾ? ಆಗಿದ್ದರೆ ಈ ರೀಡಿಂಗ್ ನಿಮಗೋಸ್ಕರ. Because ಇವತ್ತಿನ ರೀಡಿಂಗ್ ತುಂಬ ಇಂಟೆನ್ಸ್ ಆಗಿರುತ್ತೆ. ಅವರ ಒಂದು ನೆಕ್ಸ್ಟ್ ಮೂವ್ ನಿಮ್ಮ ಕಡೆಗೆ ಏನಾಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ನೋಡ್ತಾ ಇದ್ದೀವಿ. And in today's spread, like ಅವರ ಒಂದು ಎನರ್ಜಿನ ತುಂಬ ಡೀಪಾಗಿ ನೋಡ್ತೀವಿ. ಲೈಕ್ ಅವರ ಒಂದು ಕರೆಂಟ್ ಎಮೋಷ್ನಲ್ ಸ್ಟೇಟ್ ಏನಾಗಿರ್ಬೋದು, ಅವ್ರು ಏನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ನಿಮ್ಮ ಕಡೆಗೆ, ಆ್ಯಂಡ್ ಅವರ ಒಂದು ಯಾವ ಭಯ ಅಥವಾ ಯಾವ ಒಂದು ಬ್ಲಾಕೇಜ್ ಅವರಿಗೆ ಸ್ಟಾಪ್ ಮಾಡ್ತಾ ಇದೆ, ಅವರ ನೆಕ್ಸ್ಟ್ ಆ್ಯಕ್ಷನ್ ಏನಾಗಿರುತ್ತೆ, ಯಾವ ಟೈಮಲ್ಲಿ ಅವ್ರು ಬರ್ತಾರೆ, ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಅವರ ಒಂದು ಎಮೋಷ್ನಲ್ ಲೈಕ್ ಈ ಒಂದು ಸಿಚುಯೇಷನ್ ಆದಾಗ ನಿಮ್ಮ ಒಂದು ಎಮೋಷ್ನಲ್ ಇಂಪ್ಯಾಕ್ಟ್ ಏನಾಗುತ್ತೆ ಅಂತ. ಆ್ಯಂಡ್ ಅಟ್ the end ನಾನು ನಿಮಗೊಂದು ಅಡ್ವೈಸ್ ಕಾರ್ಡ್ ಕೂಡ ಪುಲ್ ಮಾಡ್ತೀನಿ, ಓಕೆನಾ? ಸೊ that ನೀವು ಅವ್ರನ್ನ ವೆಯ್ಟ್ ಮಾಡ್ತಿರ್ಬೇಕಾದ್ರೆ ನೀವೇನು ಮಾಡಬೇಕು ಆ್ಯಂಡ್ ಏನು ಅವಾಯ್ಡ್ ಮಾಡಬೇಕು ಅನ್ನೋದ್ರ ಬಗ್ಗೆ. So take a deep breath, ground yourself. ಈ ಒಂದು ಮೆಸೇಜಸ್ನ ನಿಮಗೋಸ್ಕರ ಅಂತ ಬಿಟ್ಟು ಥಿಂಕ್ ಮಾಡಿ, ಇದನ್ನು ಇದು ಮಾಡಿ. So this is a collective reading, ಪ್ರತಿಯೊಬ್ಬರಿಗೂ ರೆಸೊನೇಟ್ ಆಗಲ್ಲ. ಆಸ್ I said, ಯಾರ್ಯಾರೆಲ್ಲ ಯೂನಿವರ್ಸ್ ಜೊತೆ ಅಲೈನ್ಡ್ ಆಗಿದ್ದಾರೆ ಅವ್ರಿಗೆ ಮಾತ್ರ ಈ ಮೆಸೇಜಸ್ ಆಗಿರುತ್ತೆ. So if this reading resonates, don't forget to like, subscribe and comment. And now let's begin. So start, let's start, let's start, let's start. Personal reading ಬೇಕು ಅಂತಂದರೆ ತಮ್ನೇಲಲ್ಲಿ ಟೆಕ್ಸ್ಟ್ ಇರುತ್ತೆ, of course. So don't forget to call. ಅವರ ಒಂದು ಕರೆಂಟ್ ಎಮೋಷ್ನಲ್ ಸ್ಟೇಟ್ ಏನಿದೆ ರೈಟ್ ನಾವು. ಗೈಸ್, ಬ್ಯಾಕ್ಗ್ರೌಂಡ್ ನಾಯ್ಸಸ್ಗೆ I'm really sorry. As you know, I cannot stop this disturbances. ನನ್ನ ನೇಬರ್ಸ್ದು ಮಾತುಕತೆ ನಾನು ಸ್ಟಾಪ್ ಮಾಡಿಸೋದಕ್ಕೆ ನಿಜವಾಗ್ಲೂ ಆಗಲ್ಲ. The hermit. ಅವ್ರು ಏನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಇಂಟರ್ನಲಿ? ಏನು ಪ್ಲ್ಯಾನ್ ಮಾಡ್ತಾ ಇದ್ದಾರೆ internally? What are they planning internally? Page of Pentacles. Okay, not bad. ಯಾವ ಭಯ ಅಥವಾ ಏನೊಂದು ಬ್ಲಾಕೇಜಸ್ ಅವ್ರನ್ನ ಹೋಲ್ಡ್ ಬ್ಯಾಕ್ ಮಾಡ್ತಾ ಇದೆ? One of Pentacles. Guys, ನಾನು ಇವತ್ತು ಲೈವ್ ಸೆಷನ್ ಮಾಡಿದ್ದೆ ಗೊತ್ತಾ? ನೀವು ಯಾರೂ ಆ್ಯಡೇ ಆಗಲಿಲ್ಲ, ಅದಕ್ಕೆ ನಾನು ಬೇಗ ಎಂಡ್ ಮಾಡಿಬಿಟ್ಟೆ. ಯಾರೋ ಇಬ್ಬರು ಮಾತ್ರ ಆ್ಯಡ್ ಆಗಿದ್ದು. I am so sad. ನಾನು ನಿಮಗೋಸ್ಕರ ಬಂದು ನೀವು ಯಾರು ಬರಲಿಲ್ಲ ಅಂದರೆ, ಅದು ನಿನ್ನೆನೇ ನಾನು ಈವನ್ ಪೋಸ್ಟಲ್ಲಿ ಹಾಕಿದ್ದೆ I'm coming live ಅಂತ. ಸೊ ಅವರ ಒಂದು ನೆಕ್ಸ್ಟ್ ಆ್ಯಕ್ಷನ್ ಏನಾಗಿರುತ್ತೆ? Five of Swords. ಯಾವ ಟೈಮಿಂಗಲ್ಲಿ ಆಗುತ್ತೆ? ಯಾವ ಟೈಮಿಂಗಲ್ಲಿ ಅವ್ರು ಆ್ಯಕ್ಷನ್ ತೊಗೊಳ್ತಾರೆ ನಿಮ್ಮ ಕಡೆಗೆ?
Eight of Swords. Okay, ಈ ಒಂದು ಆ್ಯಕ್ಷನ್ ನಿಮಗೆ ಯಾವ ರೀತಿ ಎಮೋಷನಲ್ ಇಂಪ್ಯಾಕ್ಟ್ ಮಾಡುತ್ತೆ? Page of Chalices. Okay, we have Pentacles, Pentacles, Swords, Swords, the Hermit. I guess ಇಲ್ಲಿ ಸಿಕ್ಕಾಪಟ್ಟೆ ಸ್ಯಾಕ್ರಿಫೈಸಸ್ ಕಾಣಿಸ್ತಾ ಇದೆ. ಮೋರ್ ದ್ಯಾನ್ ಲವ್ ಇಲ್ಲಿ ಸ್ಯಾಕ್ರಿಫೈಸಸ್, ಒಂದು ಈಗೋ ಕ್ಲ್ಯಾಶಸ್, ಅದೇ ನನಗೆ ರಿಲೇಷನ್ಶಿಪ್ಪಲ್ಲಿ ಕಾಣಿಸ್ತಾ ಇರೋದು. ಲಾಟ್ಸ್ ಲೈಕ್ ಸ್ವೋರ್ಡ್ಸ್ ಎನರ್ಜಿ ಬರ್ತಾ ಇದೆ. It is really negative, and also along with the Pentacles, it's not so good actually, because Page of Cups ಬಂದಿದೆ. ಕಪ್ಸಲ್ಲಿ ಕೂಡ ಬರೀ ಪೇಜ್ ಆಫ್ ಕಪ್ಸ್ ಬಂದಿರೋದ್ರಿಂದ that's a good. And also ಯಾರ್ಯಾರೆಲ್ಲ ನನ್ನ ವೀಡಿಯೋನ ತುಂಬ ಇಷ್ಟಪಡ್ತಿದ್ರಲ್ಲ, ಲೈಕ್ ಕಾಮೆಂಟ್ ಕೂಡ ಹಾಕಿದ್ರೆ, ಮೇಡಮ್ ನಮಗೆ ನಿಮ್ಮ ವಿಡಿಯೋ ತುಂಬ ಇಷ್ಟ, ನಿಮ್ಮ ರೀಡಿಂಗ್ ತುಂಬ ಇಷ್ಟ ಆಗುತ್ತೆ ಅಂತ. Thank you so much. Literally ನಿಮ್ಮ ಒಂದು ಕಾಮೆಂಟ್ಸ್ ಏನಿದೆಲ್ಲ ನಮ್ಮನ್ನು ಬೂಸ್ಟ್ ಮಾಡುತ್ತೆ. ಲೈಕ್ ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು, ಇನ್ನೂ ಮಾಡಬೇಕು ಅನ್ನೋದು ನಮ್ಮನ್ನ ಬೂಸ್ಟ್ ಮಾಡುತ್ತೆ. ಸೊ ನೀವು ಎಷ್ಟು ಕಮೆಂಟ್ ಮಾಡ್ತೀರಾ ನಿಮಗೆ ಅಷ್ಟು ಕೂಡ ನಮಗೆ ಅದೊಂದು ಮೋಟಿವೇಟ್ ಸಿಕ್ದಂಗೆ ಆಗುತ್ತೆ. ಓಕೆನಾ? So before we begin, actually ನನಗಿಲ್ಲಿ ಸೆವೆನ್ ಆಫ್ ಸ್ವೋರ್ಡ್ಸ್ ತುಂಬ ಕಾಣಿಸ್ತಾ ಇದೆ ಇಲ್ಲಿ. Because ಈ ಒಂದು ಕನೆಕ್ಷನ್ ಏನಿದೆ, it's not being said honestly or openly. ಅಂತಂದರೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಪ್ರತಿಯೊಂದು ಸತ್ಯನ ಇಲ್ಲಿ ಹೇಳ್ತಾ ಇಲ್ಲ ಅಥವಾ ಓಪನ್ ಆಗಿ ಹೇಳ್ತಾ ಇಲ್ಲ. ಏನೋ ಒಂದು ಕದ್ದು ಮುಚ್ಚಿ ಇಟ್ಕೊಂಡಿರೋದು ಅಥವಾ ಏನೋ ಒಂದು ಸುಳ್ಳು ಹೇಳೋದು ನನಗೆ ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಅವಾಯ್ಡ್ ಮಾಡೋದು ಕಾಣಿಸ್ತಾ ಇದೆ. ಅರ್ಧಂಬರ್ಧ ಸತ್ಯಗಳು, ಒಂದು ಎಮೋಷ್ನಲ್ ಹೈಡಿಂಗ್ ಆಗಿರ್ಬೋದು. ಈ ಒಂದು ಪರ್ಸನ್ ಏನಿದೆ ತುಂಬ ಸ್ಟ್ರಾಟಜಿಕ್ ಆಗಿದ್ದಾರೆ. I guess this is the not the right person for you ಅಂತ ನನಗಿಲ್ಲಿ ಸ್ಟ್ರಾಂಗ್ ಅನ್ನಿಸುತ್ತೆ. Because ನಾನು ಬಾಟಮ್ ಆಫ್ the deck ಲಾಸ್ಟಿಗೆ ಹೋಗ್ತೀನಿ, ಇವತ್ತು ಫಸ್ಟಲ್ಲೇ ನಾನು ಹೇಳ್ತಾ ಇದ್ದೀನಿ. Because this is not the right person guys, let me be honest. ಈ ಒಂದು ಪರ್ಸನ್ ರೈಟ್ ಪರ್ಸನ್ ಅಲ್ಲ. Because ಈ ಒಂದು ಪರ್ಸನ್ ತುಂಬ ಸ್ಟ್ರಾಟಜಿಕ್ ಅಂತಂದರೆ ಎಲ್ಲದನ್ನೂ ಲೆಕ್ಕಾಚಾರ ಹಾಕೊಂಡು ತಲೆಯಲ್ಲಿ ಹೆವಿ ಬುದ್ಧಿವಂತಿಕೆಯಿಂದ ಆ್ಯಕ್ಷನ್ ತೊಗೊಳ್ಳುವಂಥ ಪರ್ಸನ್ ಇವರು. ಓಕೆನಾ? ಲೈಕ್ ಅವ್ರು ಏನು ಹೇಳ್ತಾರೆ, ಏನು ಮಾತಾಡ್ತಾರೆ ಎಲ್ಲ ಕಂಪ್ಲೀಟ್ ಒಂದು ಪ್ಲ್ಯಾನ್ ಮಾಡ್ಕೊಂಡು ಅವ್ರು ರಿವೀಲ್ ಮಾಡ್ತಾರೆ ನಿಮ್ಮ ಹತ್ರ. ನೀವು ಏನದು ಒಂಥರ ಕ್ಯಾಶುವಲ್ ಆಗಿ ನಿಮ್ಮ ಜೊತೆ ಇರಲ್ಲ ಅವರು, ಕಂಪ್ಲೀಟ್ ಒಂದು ಲೆಕ್ಕಾಚಾರದಲ್ಲಿ ಇರ್ತಾರೆ. ಆ್ಯಂಡ್ ಏನು ಹೇಳಬೇಕು, ಏನು ಹೇಳಬಾರ್ದು, ಆಮೇಲೆ ನಿಮ್ಮಿಂದ ಡಿಸ್ಟೆನ್ಸಿಂದ ನೋಡೋದು, ನಿಮ್ಮ ಬಗ್ಗೆ ಯೋಚನೆ ಮಾಡೋದು, ಆ್ಯಂಡ್ ಅವರ ಒಂದು ಕಂಪ್ಲೀಟ್ ಅವರ ಒಂದು ಅವ್ರು ಏನಿದ್ದಾರೆ ಅದನ್ನ ಅವ್ರು ತೋರಿಸ್ಕೊಳ್ತಾ ಇಲ್ಲ. So as we go through this reading, keep in mind ಇದೊಂದು there is a strong theme of silence. ಅಂತಂದರೆ ಇಲ್ಲೊಂದು ಸೈಲೆನ್ಸ್ ಅನ್ನೋದು ಸಿಕ್ಕಾಪಟ್ಟೆ ಕಾಣಿಸ್ತಾ ಇದೆ, ಅವಾಯ್ಡೆನ್ಸ್ ಕಾಣಿಸ್ತಾ ಇದೆ. ಇಲ್ಲಿ ಅನ್ಸ್ಪೋಕನ್ ಇಂಟೆನ್ಷನ್, ಅವರ ಒಂದು ಏನು ಅವ್ರ ಇಂಟೆನ್ಷನ್ ಏನಿದೆ ಅದು ಏನು ಹೇಳ್ತಾ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದೊಂದು ಆನೆಸ್ಟ್ ರಿಲೇಷನ್ಶಿಪ್ ಬಗ್ಗೆ ಆಗಿರಲ್ಲ. ಇದು ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರಿಗೂ ಹೇಳ್ತಾ ಇಲ್ಲ, ಬಟ್ ಕೆಲವೊಬ್ರಿಗೆ ಫ್ಯೂ ಪೀಪಲ್ ಈ ಒಂದು ರೀಡಿಂಗ್ ನಿಮಗೆ ನಿಮ್ಮ ಒಂದು ವ್ಯಕ್ತಿದು ವ್ಯಕ್ತಿತ್ವನ ಮೋಸ್ಟ್ಲಿ ಇಲ್ಲಿ ತಿಳಿಸ್ಬೋದು, ಓಕೆನಾ? ಸೊ ರೈಟ್ ನಾವು ಅವ್ರ ಇವಾಗ ನಿಮ್ಮ ಬಗ್ಗೆ ಯಾವ ರೀತಿ ಯೋಚಿಸ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಅವರು ನಿಮ್ಮ ಕಡೆಯಿಂದ like this person has withdrawn ಅಂತಂದರೆ ಅವ್ರ ಪಾಡಿಗೆ ಅವರು ಹೇಳ್ಕೊಂಬಿಟ್ಟಿದ್ದಾರೆ. ಇದನ್ನು ಹಿಂಗೆ ಕೊಟ್ಟು ಹಿಂಗೆ ಕಿತ್ಕೊಂತಾರೆ ಗೊತ್ತಾ, ಹಾಗೆ ಅವರೇ ಹಿಂಗೆ ಬಂದ್ಬಿಟ್ಟು ವಾಪಸ್ ಹಿಂಗೆ ಹೇಳ್ಕೊಂಬಿಟ್ಟಿದ್ದಾರೆ ಅವ್ರ ಲೈಫ್ನ. ಲೈಕ್ ಅವ್ರನ್ನ ಅವರು ನಿಮ್ಮ ಲೈಫಿಂದ ಡಿಸ್ಕನೆಕ್ಟ್ ಮಾಡ್ಕೊಂಡಿಲ್ಲ, ಬಟ್ ಒಂದು ಇಂಟ್ರೋಸ್ಪೆಕ್ಷನ್ ನಡೀತಾ ಇದೆ. ಒಂದು ಬುದ್ಧಿವಂತಿಕೆಯಿಂದ ಯೋಚನೆ ಮಾಡ್ಕೊಂಡು ಭಾರಿ ತಲೆ ಓಡಿಸ್ತಾ ಇದ್ದಾರೆ. ನನಗೆ ಕರೆಕ್ಟಾಗಿ ಪದ ಬರ್ತಾ ಇಲ್ಲ, ಓಕೆನಾ? ಏನು ಹೇಳ್ಬೇಕು ಈ ವ್ಯಕ್ತಿಗೆ ಅಂತ. ನಿಮ್ಮ ಬಗ್ಗೆ ಡೀಪಾಗಂತೂ ಥಿಂಕ್ ಮಾಡ್ತಾ ಇದ್ದಾರೆ ಖಂಡಿತವಾಗ್ಲೂ. ಈ ಒಂದು ಕನೆಕ್ಷನ್ ಬಗ್ಗೆ ತುಂಬ ಥಿಂಕ್ ಮಾಡ್ತಾರೆ, ಲೈಕ್ what it means ಅನ್ನೋದ್ರ ಬಗ್ಗೆ, ಅವರಿಗೆ ಈ ಒಂದು ರಿಲೇಷನ್ಶಿಪ್ ಏನು ಅರ್ಥ ಕೊಡ್ತಿದೆ ಅಥವಾ ಈ ಒಂದು ರಿಲೇಷನ್ಶಿಪ್ ಏನು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡ್ತಿದ್ದಾರೆ. ಈ ವ್ಯಕ್ತಿಗೆ ಅವರ ಒಂದು ಎಮೋಷನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸ್ಪೇಸ್ ಬೇಕು. ಲೈಕ್ ಈ ಒಂದು ರಿಲೇಷನ್ಶಿಪ್ ಬಗ್ಗೆ ನಾನು ಏನು ಫೀಲ್ ಮಾಡ್ತಾ ಇದ್ದೀನಿ, ಈ ಏನು ರೈಟ್ ಥಿಂಗ್ ಮಾಡೋದಕ್ಕೆ, ಆ್ಯಂಡ್ ಈ ಒಂದು ಕನೆಕ್ಷನಿಂದ ನಂಗೆ ಏನು ಲೆಸನ್ ಕಲಿತಾ ಇದೆ ಅನ್ನೋದು ಅವರು ಕ್ವಶನ್ ಮಾಡ್ಕೋತಾ ಇದ್ದಾರೆ. ಅವರು ನಿಮಗೆ ಒಂಥರ ಸೈಲೆಂಟ್ ಅನ್ನಿಸ್ಬೋದು ಅಥವಾ ನಿಮ್ಮ ಕಡೆಗೆ ಒಂಥರ ಡಿಸ್ಟೆಂಟ್ ಫೀಲ್ ಆಗ್ಬೋದು. ಅಂತಂದರೆ ನನ್ನಿಂದ ದೂರ ಹೋಗ್ತಾ ಇದ್ದಾರೆ, ನನ್ನ ಹತ್ರ ಇಲ್ಲ, ಅವ್ರನ್ನವರು ಎಳ್ಕೊಂಬಿಟ್ಟಿದ್ದಾರೆ ಅನ್ನೋ ರೀತಿ ಅನ್ನಿಸ್ತಾ ಇರ್ಬೋದು. ಬಟ್ ಇಂಟರ್ನಲಿ ನೀವು ಅವರ ಮೈಂಡಲ್ಲಿ ಸಿಕ್ಕಾಬಟ್ಟೆ ಇದ್ದೀರಾ. ಎಮೋಷ್ನಲ್ ಕೋಲ್ಡ್ನೆಸ್ ಕಾಣಿಸ್ತಾ ಇಲ್ಲ, ಬಟ್ ಎಮೋಷ್ನಲ್ ಪ್ರೊಸೆಸಿಂಗ್ ನನಗೆ ಕಾಣಿಸ್ತಾ ಇದೆ ಇಲ್ಲಿ, ಓಕೆ ನಾವು. So what are the planning internally ಅಂತ ಅಂದರೆ, like considering a small and careful step. ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಹೆಜ್ಜೆನ ಇಟ್ಕೊತ ಹೋಗ್ತಾ ಇದ್ದಾರೆ, ತುಂಬ ಕೇರ್ಫುಲ್ ಆಗಿ, ತುಂಬ ಬುದ್ಧಿವಂತಿಕೆಯಿಂದ. ಯಾವುದೇ ಒಂದು ದೊಡ್ಡ ಡ್ರಮ್ಯಾಟಿಕ್ ಆಗಿ ಅಥವಾ ಇಂಪಲ್ಸಿವ್ ಆಗಿ ಅವ್ರು ಪ್ಲ್ಯಾನ್ ಮಾಡ್ತಾ ಇಲ್ಲ. ಇನ್ಸ್ಟೆಡ್ ಅವರು ಈ ಒಂದು ರಿಲೇಷನ್ಶಿಪ್ನ ಹೇಗೆ ಅಪ್ರೋಚ್ ಮಾಡೋದು ಸೇಫ್ ಆಗಿ ಅನ್ನೋದು ಥಿಂಕ್ ಮಾಡ್ತಾರೆ. ಆ್ಯಂಡ್ ಯಾವ ಒಂದು ರಿಸ್ಕ್ ಇಲ್ದಲೆ, I guess this person is taking this relationship granted. ಇದೇ ನನಗೆ ಬರ್ತಿರೋಂಥ ಇಂಟ್ಯೂಷನ್, ಓಕೆನಾ? ಒಂಥರ ಟೈಮ್ ಪಾಸಿಗೆ ತಗೊಳ್ತಾ ಇದ್ದಾರೆ ಅನ್ನೋದು ನನಗಿಲ್ಲಿ ಫೀಲ್ ಆಗ್ತದೆ, ಓಕೆನಾ? ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ನ ಅವ್ರು ರಿಸ್ಕ್ ತೊಗೊಳಕ್ಕೆ ಇಷ್ಟಪಡ್ತಾ ಇಲ್ಲ. ಸೊ ಹಾಗಾಗಿ ನಿಮ್ಮನ್ನು ಅವ್ರು ಕಾಂಟ್ಯಾಕ್ಟ್ ಮಾಡಿದ್ರು ಅಥವಾ ನಿಮ್ಮ ಜೊತೆ ಬಂದ್ರೂ ಕೂಡ ಹೆಂಗೆ ರಿಸ್ಕ್ ಇಲ್ದಲ್ಲೇ ನಾನು ಮಾಡೋವಂಥದ್ದು, because ನೀವು ಅವ್ರಿಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದೀರಾ ನಿಮ್ಮ ಮಾತಿಂದ, ನಿಮ್ಮ ಒಂದು ಜಗಳದಿಂದ, ಏನೇ ಆಗಿರ್ಬೋದು. ಸೊ ಅವರು ಒಂದು ಸಿಂಪಲ್ ಮೆಸೇಜ್ ಅಥವಾ ಒಂದು ಕ್ಯಾಶುವಲ್ ಚೆಕ್ it literally ಹೇಳ್ತಾ ಇದ್ದೀನಿ. ಆಲ್ರೆಡಿ ಹಿಂದಿಲೂ ಒಂದು ವೀಡಿಯೋ ಮಾಡಿ ಬಂದೆ, ಈಗಲೂ ವೀಡಿಯೋ ಮಾಡ್ತಾ ಇದ್ದೀನಿ. ಆ ರೀಡಿಂಗಲ್ಲಿ ನನಗೆ ಬರಲ್ಲ, ಬಟ್ ಈ ರೀಡಿಂಗಲ್ಲಿ ಎಷ್ಟು ಸ್ಟ್ರಾಂಗಾಗಿ ಬರ್ತಾ ಇದೆ ಅಂತಂದರೆ ಈ ಒಂದು ಪರ್ಸನ್ ಎನರ್ಜಿ ಲೈಕ್ ಸಿಕ್ಕಾಬಟ್ಟೆ ಕೇರ್ಲೆಸ್, ಸಿಕ್ಕಾಬಟ್ಟೆ ಹತ್ರ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ, ಗ್ರ್ಯಾಂಟೆಡ್ ಆಗಿ ತಗೊಳ್ತಾ ಇದ್ದಾರೆ. ಓ ಇದೆಯಾ ಇದೆಯಾ ಅನ್ನೋ ಥರ ಕಾಣಿಸ್ತದೆ ನನಗಿಲ್ಲಿ.
There is a casual check in, ಒಂದು ಪ್ರಾಕ್ಟಿಕಲ್ ಅಥವಾ ಒಂದು ನ್ಯೂಟ್ರಲ್ ಕಾನ್ವರ್ಸೇಷನ್ ಬರ್ತಾ ಇದೆ. ಈ ಒಂದು ಪರ್ಸನ್ ನಿಮ್ಮ ಜೊತೆ ಮತ್ತೆ ರೀಬಿಲ್ಡ್ ಮಾಡಬೇಕು ಅಂತ ಅನ್ಕೋತಾ ಇದ್ರೆ, ಸ್ಲೋ ಆಗಿ ಮಾಡಬೇಕು ಅಂದ್ಕೊಂಡ್ರೆ. ಆ್ಯಂಡ್ ಲಾಂಗ್ ಟರ್ಮ್ ಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಇವ್ರಿಗೆ ಐಡಿಯಾ ಇಲ್ಲ. ಬಟ್ ಸ್ಟಾರ್ಟಿಂಗ್ ಲೈಕ್ ಬೇಸಿಕ್ಸಿಂದ ಬರೋಣ ಅನ್ನೋ ಥರ ಒಂದು ಯೋಚನೆ ಇದೆ. ಲೈಕ್ ಓಕೆ ಮತ್ತೆ ರೀಸ್ಟಾರ್ಟ್ ಮಾಡಬೇಕು ಅನ್ನೋ ರೀತಿ. ಆ್ಯಂಡ್ ನಾನು ಹೇಳ್ದೆ ಅವ್ರಿಗೆ ಏನು ಭಯ, ಏನು ಬ್ಲಾಕೇಜಸ್ ಅಂತಂದರೆ, ಅವ್ರಿಗೆ ಸ್ಟೆಬಿಲಿಟಿ ಅಂದರೆ ಭಯ, ಅವ್ರ ರೆಸ್ಪಾನ್ಸಿಬಿಲಿಟಿ ತೊಗೊಳ್ಳೋದು ಅಂತಂದರೆ ಭಯ, ನಿಮಗೆ ಅದೊಂದು ಸೆಕ್ಯೂರ್ ಫೀಲ್ ಮಾಡಿಸೋದು ಅಂತಂದರೆ ಭಯ. Because this person is not sure, ಅವ್ರಿಗೆ ಅವ್ರು ಶೋರ್ ಆಗಿಲ್ಲ ಅವ್ರಿಗೆ ಏನು ಬೇಕು ಅಂತ. ಇನ್ನು ನಿಮಗೆ ಎಲ್ಲಿಂದ ಸ್ಟೆಬಿಲಿಟಿ ಕೊಡ್ತಾರೆ, ನಿಮಗೆ ಎಲ್ಲಿ ನಿಮ್ಮ ರೆಸ್ಪಾನ್ಸಿಬಿಲಿಟಿನ ಎಲ್ಲಿಂದ ತಗೊಳ್ತಾರೆ? ಸೊ ಅವರು ತುಂಬ ಗ್ರೌಂಡೆಡ್ ಅಲ್ಲ, ನೀವು ತುಂಬ ಗ್ರೌಂಡೆಡ್ ಅಥವಾ ಎಮೋಷ್ನಲಿ ಮೆಚೂರ್ ಆಗಿದ್ದೀರಾ, ಇದು ಅವ್ರಿಗೆ ಫೀಲ್ ಆಗ್ತಾ ಇರೋದು. ಆ್ಯಂಡ್ ನೀವು ಅವ್ರ ಕಡೆಯಿಂದ ಎಫರ್ಟ್ನ ಎಕ್ಸ್ಪೆಕ್ಟ್ ಮಾಡ್ತೀರಾ, ಒಂದು ಕನ್ಸಿಸ್ಟೆನ್ಸಿ ಆ ಥರ ಯಾವಾಗಲೂ ಮಾಡ್ತಾನೆ ಇರೋದು, ನಿನಗೆ ಬೇಕಾದಾಗ ಮಾಡಬೇಡ, ಒಂದು ನಿನ್ನ ಪರ್ಸನ್ನಾಗಿ ನನಗೆ ಟೈಮ್ ಕೊಡು, ಎಕ್ಸಾಕ್ಟ್ ಟೈಮ್ ಕೊಡು, ನನಗೆ ಪ್ರಾಪರ್ ಟೈಮ್ ಕೊಡು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ. ಬಟ್ ಅವರು ಯಾವಾಗ ಬೇಕು ಅವಾಗ ಮಾಡೋದು, ಬೆಳಗ್ಗೆ ಮಾಡ್ರೆ ರಾತ್ರಿ ಮಾಡೋದು, ರಾತ್ರಿ ಮಾಡ್ರೆ ಮತ್ತೆ ನೆಕ್ಸ್ಟ್ ಮಧ್ಯಾಹ್ನ ಮಾಡೋದು, ಆ ರೀತಿ ಮಾಡ್ತಾ ಇದ್ದಾರೆ. ಸೊ ನೀವೊಂದು ತುಂಬ ರಿಯಲ್ ಅನ್ನೋದು ಅವರಿಗೆ ರೆಪ್ರೆಸೆಂಟ್ ಆಗ್ತದೆ. ಆ್ಯಂಡ್ ನೀವು ಕ್ಯಾಶುವಲ್ ಪರ್ಸನ್ ಅಲ್ಲ, ಸುಮ್ಮನೆ ಓಕೆ ಟೈಮ್ ಪಾಸಿಗೆ ಬಂದ ಫ್ಲರ್ಟ್ ಮಾಡ್ದ ಹೋದ ಅನ್ನೋ ರೀತಿ ವ್ಯಕ್ತಿತ್ವ ನಿಮ್ದಲ್ಲ. ಬಟ್ ನೀವೊಂದು ರಿಲೇಷನ್ಶಿಪ್ನ ರಿಯಲ್ ಆಗಿ ನೋಡ್ತಿರೋ ಅನ್ನೋದು ಅವ್ರಿಗೆ ತುಂಬ ಎದ್ದು ಕಾಣಿಸ್ತದೆ. ಆ್ಯಂಡ್ ಇದು ಅವ್ರಿಗೆ ಭಯ ಆಗ್ತಿದೆ. ಲೈಕ್ ಅವ್ರ ಕಡೆಯಿಂದ ನೀವು ಕೂಡ ಅದನ್ನ ಎಕ್ಸ್ಪೆಕ್ಟ್ ಮಾಡಿದ್ರೆ, ಅವ್ರ ಕಡೆಯಿಂದ ಒಂದು ಕಮಿಟ್ಮೆಂಟ್ ಎಕ್ಸ್ಪೆಕ್ಟ್ ಮಾಡಿದ್ರೆ, ಅವ್ರ ಕಡೆಯಿಂದ ಸ್ಟೆಬಿಲಿಟಿ ಎಕ್ಸ್ಪೆಕ್ಟ್ ಮಾಡಿದ್ರೆ ಅಂತ ಭಯ. Because ಅವ್ರಿಗೆ ಇದು ಲಾಂಗ್ ಟರ್ಮ್ ಬೇಡ, ಅವ್ರಿಗೆ ಇದು ಸೀರಿಯಸ್ ಆಗಿರೋದು ಬೇಡ, ಅವ್ರಿಗೆ ಇದು ಕ್ಯಾಶುವಲ್ ಆಗಿರೋದು ತುಂಬ ಇಷ್ಟ ಆಗುತ್ತೆ. It's like a situationship, like nowadays ಅದೊಂದು ಸ್ಟಾರ್ಟ್ ಆಗಿದೆ ಅಲ್ವಾ, ಸಿಚುಯೇಷನ್ಶಿಪ್, ಫ್ಲಿಂಗ್, ಆಮೇಲೆ ಏನು ಫ್ಲರ್ಟಿಂಗ್, ಆಮೇಲೆ ಇನ್ನೇನು ಏನೇನು ಪದಗಳಿದೆ. ಸೊ ಈ ರೀತಿ ನಡೀತದೆ. ಆ್ಯಂಡ್ ಸಿ ಅವ್ರಿಗೆ ಈ ಕಡೆ ನಿಮ್ಮನ್ನ ಈ ಕಡೆ ಬಿಡೋಕ್ಕೂ ರೆಡಿ ಇಲ್ಲ, ಅಥವಾ ನಿಮ್ಮ ಜೊತೆ ಪ್ರಾಪರಾಗಿರೋದಕ್ಕೂ ರೆಡಿ ಇಲ್ಲ. I guess ಇದೊಂಥರ ಟಾಕ್ಸಿಕ್ ಅನ್ನಿಸ್ತದೆ ನನಗೆ. ಆ್ಯಂಡ್ ಅವರನ್ನ ಅವರೇ ಕ್ವಶನ್ ಮಾಡ್ಕೋತಾರೆ, ನಾನು ಈ ಪರ್ಸನ್ಗೆ ಏನು ಬೇಕು ನನಗೆ ಅದು ಕೊಡೋಕ್ಕಾಗತ್ತಾ? So there is a fear of commitment. Commitment ಕೊಡೋಕೆ ಸಿಕ್ಕಾಬಡೆ ಭಯ ಪಡ್ತೀರ ಅಂತಂದರೆ ನಿಮ್ಮ ಜೊತೆ ಲಾಂಗ್ ಟರ್ಮ್ ಇರ್ತೀನಿ ಅಂತನೋ, ನಿಮ್ಮನ್ನು ಮದುವೆ ಆಗ್ತೀನಿ ಅಂತನೋ, ಅಥವಾ ನಾನು ನಿಮ್ಮನ್ನ ಬಿಟ್ಟೋಗಲ್ಲ ಅನ್ನೋ ಥರ ಕಮಿಟ್ಮೆಂಟ್ ಕೊಡೋದಕ್ಕೆ ಭಯ ಪಡ್ಕೋತಾ ಇದ್ದಾರೆ. ನಿಮ್ಮ ರೆಸ್ಪಾನ್ಸಿಬಿಲಿಟಿ ತೊಗೊಳೋದಕ್ಕೆ ಭಯ ಪಡ್ತಾ ಇದ್ದಾರೆ. ಎಮೋಷ್ನಲಿ ಅವ್ರು ಇನ್ವೆಸ್ಟ್ ಮಾಡೋದಕ್ಕೆ ರೆಡಿ ಇಲ್ಲ. They just want to date, ಓಕೆನಾ? So see, I said this person is like granted ಆಗಿ ತಗೊಳ್ತಾ ಇದ್ದಾರೆ. ಸೊ ಅವರ ಒಂದು ನೆಕ್ಸ್ಟ್ ಆ್ಯಕ್ಷನ್ ಏನಾಗಿರುತ್ತೆ ಅಂತಂದರೆ, ಅಫ್ಕೋರ್ಸ್ ಅವ್ರು ನಿಮ್ಮನ್ನ ಅವಾಯ್ಡ್ ಮಾಡ್ತಾರೆ, ಈಗೋ ತೋರಿಸ್ತಾರೆ. ಲೈಕ್ ನೀವು ಮೆಸೇಜ್ ಮಾಡೋಕ್ಕೆ ಹೋದಷ್ಟು ಅವರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋ ರೀತಿ ನಿಮ್ಮನ್ನ ಬ್ಲಾಕ್ ಮಾಡೋದು, ಕೇರ್ಲೆಸ್ ಮಾಡೋದು, ಏನೋ ಆಗಿದೆ ಅನ್ನೋ ರೀತಿ ಇದು ಮಾಡೋದು. ಸೊ ಕ್ಲಿಯರ್ ಕಮ್ಯುನಿಕೇಷನ್ ಮಾಡೋ ಬದಲು ಅವರನ್ನವರು ಸ್ಟೆಪ್ ಬ್ಯಾಕ್ ತಗೊಳ್ತಾರೆ. ಏನೋ ಒಂದು ನಿಮಗೆ ಹರ್ಟ್ ಆಗೋ ರೀತಿ, ನಿಮಗೆ ಡಿಫೆನ್ಸಿವ್ ಆಗೋ ರೀತಿ ಮಾತಾಡ್ತಾರೆ. ನಿಮ್ಮಿಬ್ಬರ ಮಧ್ಯೆ ಆಗುವಂಥ ಒಂದು ಡೀಪ್ ಕಾನ್ವರ್ಸೇಷನ್ನ ಅವಾಯ್ಡ್ ಮಾಡ್ತಾರೆ. Like if you want to have a deep conversation with this person, ಅದನ್ನ ಅವಾಯ್ಡ್ ಮಾಡ್ತಾರೆ. ಒಂದು ಎಮೋಷ್ನಲ್ ಡಿಸ್ಟೆನ್ಸ್ನ ಕ್ರಿಯೇಟ್ ಮಾಡ್ತಾರೆ ಆ್ಯಂಡ್ ಕಂಟ್ರೋಲಲ್ಲಿ ಇರ್ತಾರೆ. ಅವರ ಎಮೋಷನ್ಸ್ ಬಗ್ಗೆ ಸಿಕ್ಕಾಪಟ್ಟೆ ಕಂಟ್ರೋಲಲ್ಲಿ ಇರ್ತಾರೆ. ಸೊ ಈ ಒಂದು ಪರ್ಸನ್ ನಿಮ್ಮ ಜೊತೆ ಫ್ರೀಯಾಗಿರೋದಕ್ಕೆ ಇಷ್ಟಪಡ್ತಾ ಇಲ್ಲ. So their next move may feel confusing, like ನಿಮಗೆ ಅದು ಕನ್ಫ್ಯೂಷನ್ ಕ್ರಿಯೇಟ್ ಮಾಡ್ಬೋದು ಅಥವಾ ಎಮೋಷ್ನಲಿ ಅನ್ಸ್ಯಾಟಿಸ್ಫೈ ಫೀಲ್ ಆಗ್ಬೋದು. It's not about winning you, but it's about not losing themself. ಅವ್ರನ್ನ ಅವರು ಕಳ್ಕೊಳ್ಳೋದಕ್ಕೆ ಅವ್ರು ರೆಡಿ ಇಲ್ಲ. ಮೇನ್ಲಿ ಅವ್ರಿಗನ್ಸುತ್ತೆ ಅವ್ರು ಏನಾದ್ರು ಸೀರಿಯಸ್ ರಿಲೇಷನ್ಶಿಪ್ ಬಂದರೆ ಅವ್ರು ಹೇಗಿದ್ರೆ ಅವ್ರು ಅವರಾಗಿರೋದಕ್ಕಾಗಲ್ಲ, ಲೈಕ್ ನಿಮಗೆ ಬೇಕಾಗಿರೋ ಥರ ಇರಬೇಕಾಗುತ್ತೆ ಅನ್ನೋದು ಅವ್ರಿಗೆ ಒಂದು ಥಾಟ್ ಇದೆ. ಸೊ ಅವ್ರು ಈ ರೀತಿಯೆಲ್ಲ ಏನು ಲೈಕ್ ಯಾವಾಗ ಮಾಡ್ತಾರೆ ಅಂತಂದರೆ, this indicates delay ಅಂತಂದರೆ, ಲೈಕ್ ಅಕಸ್ಮಾತ್ ಅವ್ರಿಗೆ ಏನಾದ್ರು ನೆಕ್ಸ್ಟ್ ಆ್ಯಕ್ಷನ್ ತೊಗೊಳ್ತಾರ ಒಳ್ಳೆ ರೀತಿಲಿ ಅಂತ ನೋಡೋದಾದರೆ, Eight of Swords shows of course delay. ಇಲ್ಲಿ ಡಿಲೇ ಆಗ್ತದೆ because ಅವ್ರು ಮೆಂಟಲಿ ಟ್ರ್ಯಾಪ್ಡ್ ಫೀಲ್ ಮಾಡ್ತಾರೆ. ಎಲ್ಲದ್ರ ಬಗ್ಗೆ ಓವರ್ ಥಿಂಕ್ ಮಾಡಿಕೊಂಡು, ಪ್ರತಿಯೊಂದಕ್ಕೂ ಸೆಕೆಂಡ್ ಗೆಸ್ ಮಾಡಿಕೊಂಡು, ಇದಾದ್ರೆ ಅದು, ಅದಾದರೆ ಇದು ಅನ್ನೋ ರೀತಿ ಕಾಣಿಸ್ತದೆ. ಸೊ ಟೈಮಿಂಗ್ ಅನ್ನೋದು ಇಮಿಡಿಯೇಟ್ ಆಗಿ ಕಾಣಿಸ್ತಾ ಇಲ್ಲ. ಈ ಒಂದು ಆ್ಯಕ್ಷನ್ ಏನಿದೆ, ಅವ್ರನ್ನವರು ಬ್ರೇಕ್ ಫ್ರೀ ಮಾಡ್ಕೊಂಡಾಗ ಅವರ ಒಂದು ಮೆಂಟಲ್ ಪ್ರೆಸೆಂಟ್, ಲೈಕ್ ಅವರ ಒಂದು ಮೈಂಡ್ಸೆಟ್ನ ಜೈಲಿಗೆ ಹಾಕಿ ಬೀಗ ಹಾಕ್ಬಿಟ್ಟಿದ್ದಾರೆ, ಅದರಿಂದ ಅವರು ಆಚೆ ಬರಬೇಕು. ರೈಟ್ now ಭಯ ಮತ್ತು ಸೆಲ್ಫ್ ಡೌಟ್ ಅದನ್ನ ತುಂಬ ಸ್ಲೋ ಮಾಡ್ತಾ ಇದೆ ಅವರ ಒಂದು ನೆಕ್ಸ್ಟ್ ಆ್ಯಕ್ಷನ್ ನಿಮ್ಮ ಕಡೆಗೆ. So this is not divine timing actually, this is self imposed delay. ಅವರನ್ನು ಅವರೇ ಡಿಲೇ ಮಾಡ್ಕೊಳ್ತಾ ಇರೋದು, ಯಾವುದೇ ಕಾರಣಕ್ಕೂ ಡಿವೈನ್ ಟೈಮಿಂಗ್ ಆಗಿಲ್ಲ. ಸೊ ಔಟ್ಕಮ್ ಏನಿದೆ ಅಂತ ನೋಡೋದಾದರೆ, ಇಲ್ಲಿ ಕನ್ಫ್ಯೂಷನ್ ಇದ್ರೂ ಕೂಡ ನಿಮ್ಮ ಒಂದು ಎಮೋಷನ್ಸ್ನ ರೀ ಅವೇಕನ್ ಮಾಡುತ್ತೆ. ನಿಜವಾಗ್ಲೂ ನಿಮ್ಗೆ ಇದು ಬೇಕಾ? ಈ ಪರ್ಸನಿಂದ ನೀವು ಎಷ್ಟು ಹರ್ಟ್ ಆಗ್ತಾ ಇದ್ದಾರೆ, ಈ ಪರ್ಸನಿಂದ ನಿಮ್ಗೆ ಏನೇನೆಲ್ಲ ಅನುಭವಿಸ್ಬೇಕಾಯ್ತು, ಇದು ಬರುತ್ತೆ. ಸೊ you may feel ನಿಮ್ಮಲ್ಲಿ ನೀವು ಹೋಪ್ಫುಲ್ ಫೀಲ್ ಮಾಡ್ತೀರಾ, ಒಂದು ಎಮೋಷ್ನಲಿ ನಿಮಗೆ ನೀವು ಓಪನ್ ಅಪ್ ಆಗ್ತೀರಾ, ಕ್ಯೂರಿಯಾಸಿಟಿ ನಿಮಗೆ ಮತ್ತೆ ಹುಟ್ಟುತ್ತೆ, ಸ್ವಲ್ಪ ಸಾಫ್ಟ್ ಆಗ್ತೀರಾ. ಸೊ ಈ ಒಂದು ಇಂಟರಾಕ್ಷನ್ ನಿಮಗೆ ನಿಮ್ಮೊಂದು ಎಮೋಷ್ನಲ್ ಇನೋಸೆನ್ಸ್ ಬಗ್ಗೆ ಮತ್ತೆ ನೆನಪಿಸುತ್ತೆ. ಬಟ್ ನಿಮಗೆ ಎಮೋಷ್ನಲಿ ಅವೇರ್ ಆಗಿರೋಕ್ಕೂ ಕೂಡ ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದಾರೆ ಏನೋ. So it's a gentle energy, overwhelming ಆಗಿಲ್ಲ, ಬಟ್ ನಿಮ್ಮ ಹಾರ್ಟಿಗೆ ಟಚ್ ಆಗಿರುತ್ತೆ, ಓಕೆನಾ? So you have to be very careful with this person. So what's the advice for you? Okay, so Nine of Swords. ಇಲ್ಲಿ ಇಂಪಾರ್ಟೆಂಟ್ ಮೆಸೇಜ್ ಇದೆ ಆ್ಯಕ್ಚುಲಿ ನಿಮಗೆ. ಆ್ಯಕ್ಚುಲಿ ಈ ಒಂದು ಕಾರ್ಡ್ ನಿಮಗೆ ಎಮೋಷ್ನಲಿ ವೇಕಪ್ ಮಾಡೋದಕ್ಕೆ ಬಂದಿದೆ, ಅಂತಂದರೆ ಎದಳ್ಸೋದಕ್ಕೆ ಬಂದಿದೆ. ನೀವು ಈ ಕನೆಕ್ಷನಲ್ಲಿ ಎಷ್ಟು ಮೆಂಟಲಿ ಸ್ಟ್ರೆಸ್ ತಗೊಳ್ತಾ ಇದ್ದೀರಾ, ಈ ಒಂದು ಕನೆಕ್ಷನ್ ನಿಮ್ಗೆ ಎಷ್ಟು ಸ್ಟ್ರೆಸ್ ಕೊಡ್ತಾ ಇದೆ ಅನ್ನೋದ್ರ ಬಗ್ಗೆ ಇಲ್ಲಿ ನೋಡೋದಕ್ಕೆ ಹೇಳ್ತಾ ಇದ್ದಾರೆ universe. Like look at that, look at how much a mental stress is this connection is causing you ಅನ್ನೋ ರೀತಿ. ತುಂಬ ಅಂದರೆ ತುಂಬ ಸ್ಟ್ರೆಸ್ಫುಲ್ ಆಗಿದ್ದಾರೆ ಈ ಒಂದು ಕನೆಕ್ಷನ್ ಇದೆ, ಅದ್ರ ಬಗ್ಗೆ ದಯವಿಟ್ಟು ನೋಡಿ. ಓವರ್ ಥಿಂಕ್ ಮಾಡ್ತಾ ಇದ್ದೀರಾ ಅಥವಾ ನಿಮ್ಮ ಒಂದು ಕಾನ್ವರ್ಸೇಷನ್ ಅವರ ಮತ್ತು ನಿಮ್ಮ ಮಧ್ಯೆ ಆಗಿರುವಂಥ ಕಾನ್ವರ್ಸೇಷನ್ನ ರಿಪ್ಲೈ ಮಾಡ್ತಾ ಇದ್ದೀರಾ, ನಿಮ್ಮ ಒಂದು ನಿದ್ದೆ ಕಳ್ಕೊತಾ ಇದ್ದೀರಾ, ನಿಮ್ಮ ಒಂದು ನೆಮ್ಮದಿ ಕಳ್ಕೊತಾ ಇದ್ದೀರಾ, ಒಂದು ಎಮೋಷ್ನಲ್ ಬ್ಯಾಲೆನ್ಸ್ನ ಕಳ್ಕೊತಾ ಇದ್ದೀರಾ ಅವರಿಗೆ ವೇಟ್ ಮಾಡ್ತಾ ವೇಟ್ ಮಾಡ್ತಾ. ಸೊ ಈ ಒಂದು ಕಾರ್ಡ್ ನಿಮಗೆ ಹೇಳ್ತಾ ಇದ್ದಾರೆ, ಲೈಕ್ ಯಾರಿಗೂ ಲೈಕ್ ನಿಮ್ಮ ಒಂದು ಕನ್ಫ್ಯೂಷನ್, ಯಾರಿಂದನೂ ಆಗಿರೋಂಥ ಒಂದು ಕನ್ಫ್ಯೂಷನ್ನ ನಿಮ್ಮ ಆಂಗ್ಸೈಟಿ ಆಗೋದಕ್ಕೆ ಬಿಡಬೇಡಿ. ಅವರಿಂದ ನಿಮ್ಗೆ ಕನ್ಫ್ಯೂಷನ್ ಸಿಕ್ಕಿದೆ ಅಂತ ಆದರೆ ಅದನ್ನ ಬಿಟ್ಬಿಡಿ. ಸೊ ಅದನ್ನ ನಿಮ್ಮ ಒಂದು ಆಂಗ್ಸೈಟಿ ನಿಮಗೆ ಲೈಕ್ ಹೆಲ್ತ್ ಇಶ್ಯೂಸ್ ಆಗೋ ರೀತಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸೊ ತುಂಬ ವರೀಸ್ನ ಕ್ಯಾರಿ ಮಾಡ್ತಾ ಇದ್ದೀರಾ, ಅದು ನಿಮ್ಮದು ಅಂತನೂ ಅಲ್ಲ, it's doesn't even belong to you. ನೀವು ಅವರ ಒಂದು ಸೈಲೆನ್ಸ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನೋಡ್ತಾ ಇದ್ದೀರಾ, ಅವರ ಒಂದು ಮಿಕ್ಸ್ ಸಿಗ್ನಲ್ಸ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ನೋಡ್ತೀರಾ, ಈವನ್ ಅವ್ರು ಅವಾಯ್ಡ್ ಮಾಡ್ತಾ ಇರೋದನ್ನ ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ನೋಡ್ತಿದ್ದೀರಾ. ಅದೇ ನಿಮ್ಮನ್ನ ಡ್ರೈನ್ ಮಾಡ್ತಾ ಇದೆ. ಸೊ ಈ the advice is, worst case scenarios ಏನೇನೆಲ್ಲ ಇದೆ ಅದನ್ನು ಅಸ್ಯೂಮ್ ಮಾಡೋದನ್ನ ಸ್ಟಾಪ್ ಮಾಡಿ, ನಿಮ್ಮನ್ನು ಬ್ಲೇಮ್ ಮಾಡೋದು ಸ್ಟಾಪ್ ಮಾಡಿ. ಈ ಒಂದು ಎಮೋಷ್ನಲ್ ಬ್ಲಾಕ್ ನಿಮ್ಮದೇ ಏನೂ ತಪ್ಪಾಗಿಲ್ಲ. So don't blame yourself. ದಯವಿಟ್ಟು ರಾತ್ರಿ ನಿದ್ದೆ ಕೆಡಿಸ್ಕೊಂಬೇಡಿ. Stop staying awake mentally for someone who's emotionally unavailable. ಈ ಪರ್ಸನ್ ಕಂಪ್ಲೀಟ್ ಎಮೋಷ್ನಲಿ ಅನ್ಅವೈಲಬಲ್ ಆಗಿರ್ತಾರೆ. ಇವ್ರಿಗೋಸ್ಕರ ನೀವು ಇಷ್ಟು ಸ್ಟ್ರೆಸ್ ತೊಗೊಳ್ಳೋದು, ಇಷ್ಟು ಯೋಚನೆ ಮಾಡೋದು ಅವಶ್ಯಕತೆ ಇಲ್ಲ. ಸೊ ನಿಮ್ಮ ಒಂದು ಮೈಂಡ್ ಇಲ್ಲಿ ರೆಸ್ಟ್ಗೆಗೋಸ್ಕರ ವೆಯ್ಟ್ ಮಾಡ್ತಾ ಇರೋದು. Your mind needs rest. So ದಯವಿಟ್ಟು ನಿಮ್ಮ ಅಟ್ಲೀಸ್ಟ್ ನಿಮಗಿಲ್ಲಾದ್ರೂ ನಿಮ್ಮ ಮೈಂಡ್ಗೋಸ್ಕರನಾರು ಅದೊಂದು ಯೋಚನೆ ಬಿಟ್ಬಿಟ್ಟು ಸ್ವಲ್ಪ ರೆಸ್ಟ್ ಕೊಡಿ. So something is meant to move forward, it won't require you to suffer internally. ಏನೋ ಒಂದು ಒಳ್ಳೇದಾಗಬೇಕು ಅಂತಂದರೆ ಯಾವುದೇ ಕಾರಣಕ್ಕೂ ಅದು ನಿಮ್ಮನ್ನ ಒಳಗೊಳಗಡೆನೆ ನಿಮ್ಮನ್ನ ತಿನ್ನಲ್ಲ, ಒಳಗೊಳಗಡೆನೆ ನಿಮಗೆ ಸಫರ್ ಮಾಡಿಸಲ್ಲ. ಸೊ ವೈಲ್ ವೈಟಿಂಗ್ ನಿಮ್ಮನ್ನು ನೀವು ಗ್ರೌಂಡ್ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವು ವೆಯ್ಟ್ ಮಾಡಬೇಕು ಅಂತಂದರೆ ನಿಮ್ಮ ಒಂದು ನಿದ್ದೆನ ಚೆನ್ನಾಗಿ ಮಾಡಿ, ನಿಮ್ಮ ಒಂದು ರೂಟೀನ್ ಏನಿದೆ ಅದನ್ನ ಕಂಪ್ಲೀಟ್ ಮಾಡಿ, ನಿಮ್ಮ ಒಂದು ಪೀಸ್ನ ಮೇಂಟೈನ್ ಮಾಡಿ, ನಿಮ್ಮ ಒಂದು ಎನರ್ಜಿನ ಈ ಒಂದು ಕಾನ್ಸ್ಟೆಂಟ್ ಥಿಂಕಿಂಗಿಂದ ಪುಲ್ ಬ್ಯಾಕ್ ಮಾಡಿ. So clarity does not come from anxiety. ಈ ಒಂದು ಆಂಗ್ಸೈಟಿಯಿಂದ ನಿಮಗೆ ಕ್ಲಾರಿಟಿ ಸಿಗಲ್ಲ. ಬಟ್ ಒಂದು ನೀವು ಯಾವಾಗ ಕಾಮಾಗಿ ಗ್ರೌಂಡೆಡ್ ಆಗಿರ್ತೀರ ಅವಾಗ ನಿಮಗೆ ಸಿಗುತ್ತೆ. And the moment something start stealing your peace, that's your sign to pause. ಇಲ್ಲಿ ನಿಮ್ಮ ಒಂದು ನೆಮ್ಮದಿನ ಅದು ಕಿತ್ಕೊತಾ ಇದೆ ಅಂತ ಅಂದರೆ ಇದು ನಿಮಗೆ ನಿಲ್ಲಿಸೋದಕ್ಕೆ ಒಂದು ಸೈನ್ ಆಗಿರುತ್ತೆ. ಸೊ ನೀವು ನಿಜವಾಗ್ಲೂ ಇಲ್ಲಿ ನೀವು ಜಾಸ್ತಿ ಕೇಳ್ತಾ ಇಲ್ಲ, ಬಟ್ ನೀವು ಇಲ್ಲಿ ಒಂದು ಕ್ಲಾರಿಟಿ ಕೇಳ್ತಾ ಇದ್ದೀರಾ, ಒಂದು ಆನೆಸ್ಟಿ ಕೇಳ್ತಾ ಇದ್ದೀರಾ ಆ್ಯಂಡ್ ಎಮೋಷ್ನಲ್ ಸೆಕ್ಯೂರಿಟಿ ಕೇಳ್ತಾ ಇದ್ದೀರಾ. And anything that cost you your peace is asking for too much from you. So ಅದನ್ನು ತಲೆಯಲ್ಲಿ ಇಟ್ಕೊಂಡು ಮೇಕ್ ಅ ಡಿಸಿಷನ್ ಅಂತ ಹೇಳ್ತಾ, take it as a guidance ಅಂತ ಹೇಳ್ತಾ, thank you so much. Have a great day. Tata, bye bye.